Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸ್ಯಾಟರ್ಡೆ ಈವ್ನಿಂಗ್ vlog. ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ, ಕುರುಬ್ರಳ್ಳಿಗೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಅಂಥೇಳಿ. ಸೊ ಕುರುಬ್ರಳ್ಳಿಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಮತ್ತು ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಚೀಟಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ರಿಟರ್ನ್ ಬರ್ತಾ ಸುಂಕದಕಟ್ಟೆ ಮಾರ್ಕೆಟಿಗೆ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂಥೇಳಿ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಸೊ ನಾನು ಯೂಶ್ವಲಿ ಸುಂಕದಕಟ್ಟೆ ಮಾರ್ಕೆಟಿಗೆ ಹೋಗೋದೇ ಹಬ್ಬದ ಟೈಮ್ಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೋಗ್ತೀನಿ. ಅದು ಬಿಟ್ಟರೆ ಗೌರಿ ಹಬ್ಬ ರೇರು, ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಆಗಾಗ ಹೋಗ್ತಾ ಇರ್ತೀನಿ. ಸೊ ಆ ಟೈಮಲ್ಲಿ ಹೋದಾಗ ತುಂಬ ರಶ್ ಇರುತ್ತೆ, ಮತ್ತು ಅಲ್ಲಲ್ಲೇ ಹೂಗಳೆಲ್ಲ ಇಟ್ಕೊಂಡಿರ್ತಾರೆ, ಹೂವು ಇರ್ಬೋದು, ಪ್ರತಿಯೊಂದು ಅಲ್ಲಿ ಸಿಗುತ್ತೆ ಸುಂಕದಕಟ್ಟೆ ಮಾರ್ಕೆಟಲ್ಲಿ. ಬಟ್ ಈ ಸಲ ಯಾವುದೇ ಹಬ್ಬ ಇಲ್ಲ, ಏನೂ ಇಲ್ಲ. ಆದರೂ ಏನೋ ಕೆಲಸ ಇತ್ತು ಅಂತೇಳಿ ಹೋಗಿದ್ನ, ನೋಡೋಣ ಸಿಗ್ಬೋದು ಅಂತ ಒಂದು ಐಡಿಯಾ ಮಾಡ್ಕೊಂಡು ಹೋದರೆ ಅಲ್ಲಿ ಏನೂ ಇಲ್ಲ, ಜಸ್ಟ್ ತರಕಾರಿ ಇದೆ. ಹೂವು ಅಂತಂದರೆ ಕಟ್ಟಿರೋ ಹೂವು ಇತ್ತಷ್ಟೇ, ಬಿಡಿ ಹೂವು ಅಂತೂ ಎಲ್ಲೂ ಇರಲಿಲ್ಲ. ಸೊ ನನಗೆ ಬೇಕಾಗಿದ್ದು ಚೆಂಡು ಹೂವು ಬೇಕಿತ್ತು. ಸೊ ಬಿಡಿ ಹೂವು ಚೆಂಡು ಹೂವು ಹುಡ್ಕೊಂಡು ಹೋದೆ. ಮೇಯ್ನ್ ರೋಡ್ವರೆಗೂ ಹೊರಟೋದ್ವಿ ನಾವು, ಮಾಗಡಿ ರೋಡ್ ಮೇಯ್ನ್ ರೋಡ್ವರೆಗೂ. ಎಲ್ಲೂ ಕೂಡ ನನಗೆ ಸಿಗಲೇ ಇಲ್ಲ. ಸೊ ಇನ್ನೇನು ಮಾಡೋದು, ಬಂದ ಕೆಲಸಕ್ಕೆ ಸುಂಕ ಇಲ್ಲ ಅಂಥೇಳಿ ಸುಂಕದಕಟ್ಟೆ ಮಾರ್ಕೆಟ್ನ ಒಂದು ರೌಂಡ್ ಸುತ್ತಾಕೊಂಡು ಬಂದೆ. ಅದನ್ನೇ ಅಂದ್ಕೊಂಡೆ, ಈ ನಡುವೆ ನಾನು ಹೇಳ್ದಾಗೆ ತುಂಬಾ ಕೆಲಸ ಇದೆ ನನಗೆ, ಎಲ್ಲೂ ಹೊರಗಡೆ ಹೋಗೋಕ್ಕೆ ಇಷ್ಟನೇ ಪಡಲ್ಲ. ಏನಾದರೂ ತುಂಬ ಮೇಯ್ನ್ ಮೇಯ್ನ್ ರೀಸನ್ ಇದ್ದು ಅಥವಾ ಹೋಗಲೇಬೇಕು ಅನ್ನೋ ಒಂದು ಸಿಚುವೇಶನ್ ಇದ್ದರೆ ಮಾತ್ರ ನಾನು ಹೋಗೋ ಅಂಥದ್ದು ಹೊರಗಡೆ. ಸೊ ಆ ಒಂದು ಟೈಮಲ್ಲಿ ಸುಂಕದಕಟ್ಟೆ ಮಾರ್ಕೆಟ್ನ ಸುತ್ತಾಕೊಂಡು ಬಂದಂಗಾಯಿತು. ಅಲ್ಲಿಂದ ಬರ್ತಾ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ನನಗೆ ಸ್ಯಾರಿಗೆ ಕುಚ್ಚು ಕಟ್ಟೋದಕ್ಕೆ ಸ್ಯಾರಿ ಕೊಡ್ತೀನಿ ಅಂತ ಹೇಳಿದರು. ಅವ್ರ ಮನೆ ಹತ್ರ ಹೋಗಿದ್ದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರಿನ್ನೂ ಜಿಗ್ಜಾಗ್ ಕೂಡ ಮಾಡಿಸಿರ್ಲಿಲ್ಲ. ನನಗೆ ಹೇಳಿದ್ರು, ಬಟ್ ನನಗೆ ಇವಾಗ ನಿಜ ಟೈಮ್ ಇಲ್ಲದೆ ಇರೋ ಕಾರಣ ಹೋಗಿ ಎಲ್ಲ ನನಗೆ ಜಿಗ್ಜಾಗ್ ಎಲ್ಲ ಮಾಡಿಸಿ ಸ್ಯಾರಿ ಕುಚ್ಕೊಡೋಷ್ಟು ಟೈಮ್, ಕಟ್ಟಿ ಕೊಡೋಷ್ಟು ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಅವ್ರಿಗೆ ಹೇಳಿಬಿಟ್ಟು ನಾನು ಕುಚ್ಚು ನೀವೇ ಜಿಗ್ಜಾಗ್ ಮಾಡಿಕೊಡಿ, ನಾನು ಕುಚ್ಚು ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಬಂದ. ಬರೋ ಟೈಮಲ್ಲಿ ನನ್ನ ಮಗ ಇಲ್ಲಿಂದ ಹೊರಡುವಾಗಲೇ ಹೇಳಿದ್ದ, ಮಮ್ಮಿ ನೀನೇನಾದ್ರು ಚೀಟಿ ಗೆದ್ದರೆ ನನಗೆ ಒಂದು ಟಿ ಶರ್ಟ್ ತೊಗೊಂಡು ಬಾ ಅಂತ. ಬಟ್ ಅನ್ಫಾರ್ಚುನೇಟ್ ನನಗಾಗಿಲ್ಲ ಚೀಟಿ. ಸೊ ಆದರೂ ಅವನು ಕೇಳಿದ್ನಲ್ಲ ಬಾಯ್ಬಿಟ್ಟು ಅಂತ ಹೇಳ್ಬಿಟ್ಟು ಒಂದು ಟಿ ಶರ್ಟ್ನ ತೊಗೊಂಡು ಬಂದೆ. ಯಾವಾಗಲೂ ಕರೆಕ್ಟು ಸೈಜ್ನ ನಾನು ಸೆಲೆಕ್ಟ್ ಮಾಡಿ ತೊಗೊಂಬರ್ತೀನಿ, ಮಾಲಲ್ಲಿ ತೊಗೊಂಬರ್ತಾಯಿದ್ದು. ಬಟ್ ಇದು ಶಾಪಲ್ಲಿ ತೊಗೊಂಬಂದಿದ್ದರಿಂದ ಅವನಿಗೆ ಸ್ವಲ್ಪ ಟೈಟ್ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಟೈಟ್ ಆಗಿಬಿಡ್ತು ಆ ಒಂದು ಸೈಜ್ ಏನಿದೆ ಅದು. ಸೊ ಹಂಗಾಗಿ ಅವರು ರಿಟರ್ನ್ ಕೊಡ್ತೀನಿ. ಅವ್ನು ಖುಷಿ ಆಯಿತು ಫಸ್ಟು ನೋಡಿ ಟಿ ಶರ್ಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಏನಪ್ಪ ಅಂದರೆ ಅದು ಟೈಟ್ ಆಗಿಬಿಡ್ತಲ್ವ, ಸೊ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ಬಿಡ್ತೀನಿ. ನನಗೂ ಹೇಳಿದೆ ಬೆಳಿಗ್ಗೆ ಒಂದು ಫಂಕ್ಷನ್ ಇದೆ ಅಲ್ಲಿ ಹೋಗ್ತೀವಲ್ಲ, ಸೊ ಆವಾಗ ಹೋಗ್ತಾ ಹಾಗೆ ಎಕ್ಸ್ಚೇಂಜ್ ಮಾಡೋಣ ಅಂತ, ಬಟ್ ಅಷ್ಟು ಬೇಗನೆ ಶಾಪ್ ಓಪನ್ ಇರಲ್ಲ. ಸೊ ಹಾಗಾಗಿ ಬೆಳಗ್ಗೆ ಆಗಲ್ಲ, ಈಗಲೇ ಹೋಗಿ ಮಾಡ್ಕೊಂಬಂದ್ಬಿಡ್ತೀನಿ. ಮ ನಮ್ಮ ಮನೆಗೆ ನಿಯರೆಸ್ಟೇ ಆ ಶಾಪ್ ಇದ್ದಂಥದ್ದು. ಸೊ ಹೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಸೊ ಇಬ್ಬರು ಅಪ್ಪ ಮಗ ಇಬ್ಬರು ಹೋದರು. ಆಲ್ರೆಡಿ ಕ್ಲೋಸಿಂಗ್ ಟೈಮ್ ಆಗಿತ್ತು, ಬಟ್ ಸಿಗುತ್ತೋ ಇಲ್ವಾ ಅಂತ ಅಂದ್ಕೊಂಡೆ. ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಹೋದ್ರ. ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಇಲ್ಲಿಂದ ಹೊರಡುವಾಗಲೇ ಅಂತಲೇ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬೇಗ ಬೇಗ ಹೋಗ್ಬಿಟ್ಟು ಮೆ ಎಲ್ಲ ಕೆಲಸ ಮುಗಿಸ್ಕೊಂಡು, ನಾನು ಮೊದಲೇ ಹೇಳ್ದಾಗೆ ಕುರುಬಳ್ಳಿಗೆ ಹೋಗ್ತೀನಿ ಅಂದರೆ ಒಂದು ನೂರೆಂಟು ಕೆಲಸ ತಲೆಯಿಟ್ಕೊಂಡು ಹೋಗಿರ್ತೀನಿ, ಅದೆಲ್ಲ ಫಿನಿಶ್ ಮಾಡಬೇಕು, ಮಾಡ್ಕೊಂಡು ಬರೋದಷ್ಟೇ ನನ್ನ ಪ್ಲ್ಯಾನ್ ಆಗಿರುತ್ತೆ.
Hi friends, good evening. Good evening ಎಲ್ಲ ಗುಡ್ ನೈಟ್ ಹೇಳಬೇಕು ಅಂತ ಅಂದ್ಕೊಳ್ತೀನಿ. ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗ್ತಾಯಿದೆ. ಸೊ ಇವತ್ತು ಬಂದ್ಬಿಟ್ಟು ಕುರುಬರಳ್ಳಿಗೆ ಹೋಗಿದ್ದೆ. ನಾನು ನಿನ್ನೆನೇ ಹೇಳಿದೆ ವ್ಲಾಗಲ್ಲಿ, ನಾಳೆ ಕುರುಬರಳ್ಳಿಗೆ ಹೋಗೋ ಪ್ಲ್ಯಾನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಅಲ್ಲೇನಿದೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು, ಒಂದಷ್ಟು ಕೆಲಸಗಳು ನಂದಿತ್ತು, ಒಂದಷ್ಟು ಕೆಲಸ ಬೇರೆ ಬೇರೆ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ಹಾಗೆ ಬಂದೆ. ಸ್ಟಾರ್ಟಿಂಗ್ ಅಂದ್ಕೊಂಡೆ vlog ಸ್ಟಾರ್ಟ್ ಮಾಡೋಣ ಹೊರಡುವಾಗಲೇ ಅಂತ, ಬಟ್ ಆಗಿಲ್ಲ, ಲೇಟ್ ಆಗ್ಬಿಡ್ತು. ಸೊ ಹಂಗಾಗಿ ಅಲ್ಲೇ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ. ಫಸ್ಟ್ ಹೋಗಿ ಕುರುಬರಳ್ಳಿಗೆ ಹೋಗಿ ಫಸ್ಟ್ ಐಬ್ರೋ ಮಾಡಿಸ್ಕೊಂಡು ಬಂದೆ. ಐಬ್ರೋ ಮಾಡಿಸ್ಕೊಂಡು ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಹೋಗಿ ಚೀಟಿ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಬೀಡ್ಸ್ ಅಂಗಡಿಗೆ ಹೋಗಿ ಒಂದಷ್ಟು ಕುಚ್ಚು ಬೀಡ್ಸ್ಗಳನ್ನ ತೊಗೊಂಡು, ಸೊ ಸ್ಯಾರಿ ಕೂಡ ಹೇಳಿದ್ದೆ, ನಾಳೆ ಸೀಮಂತ ಇದೆಯಲ್ವಾ ಮೇಘನಾದು, ಅವಳಿಗೆ ಸ್ಯಾರಿ ಕೂಡ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಹೇಳಿದ್ದೆ. ಅದು ತಂದು ಕೊಟ್ಬಿಟ್ಟು ಹೋಗಿದ್ರು ಸ್ಯಾರಿ ಅಂಕಲು, ಅವ್ರ ಹತ್ರನೇ ಸ್ಯಾರಿ ತೊಗೊಂಡೆ. ಸೊ ಅವ್ರ ಹತ್ರ ಸ್ಯಾರಿ ತೊಗೊಂಡು ನಾನು ಸ್ಯಾರಿ ಕೊಟ್ಬಿಟ್ಟು ಹೋಗಿದ್ರು ಆಲ್ರೆಡಿ, ನಾನು ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಕುಚ್ಚು ಬೀಡ್ಸ್ ತೊಗೊಂಡು ಮತ್ತು ಅಲ್ಲಿಂದ ಸುಂಕದಕಟ್ಟೆ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ಫ್ಲವರೆಲ್ಲ ಸ್ವಲ್ಪ ತೊಗೊಂಡು ಬರೋದಕ್ಕೆ ಹೇಳಿಲ್ಲ, ಬಟ್ ಅಲ್ಲಿ ಏನು ಫ್ಲವರೇ ಇರಲಿಲ್ಲ, ಅಲ್ಲಿ ಹೂವೇ ಇರಲಿಲ್ಲ, ಬರೀ ಕಟ್ಟಿರೋ ಹೂವು ಇತ್ತು ಅಷ್ಟೇ. ಸೇವಂತಿಗೆ ಹೂವು ಮಾರು ಮಾರು ಇತ್ತು. ಸೊ ಒಂದು ಮಾರಿಗೆ ಎಷ್ಟು ಸೆವೆಂಟಿ ರುಪೀಸ್ ಏನೋ ಹೇಳ್ತಾಯಿದ್ರು. ಆಮೇಲೆ ಬೇಡ, ನಮಗೆ ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ಬೇಕಿದ್ದಿದ್ದು ಆ್ಯಕ್ಚುಲಿ. ಸೊ ಇರಲಿಲ್ಲ, ಎಲ್ಲೂ ಇರಲಿಲ್ಲ, ಚೆಂಡು ಹೂವು ಥರ ಏನೂ ಇರಲಿಲ್ಲ. ಸೊ ನೋಡೋಣ ಏನಾದರೂ ಆರ್ಟಿಫಿಷಿಯಲ್ ಫ್ಲವರ್ ಹಾಕೋಣ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಎಲ್ಲೋದ್ವಿ, ಒಬ್ಬರು ಸ್ಯಾರಿ ಕುಚ್ಚು ಕೊಡ್ತೀನಿ ಅಂತ ಹೇಳಿದರು, ಅಲ್ಲಿಗೆ ಹೋದ್ವಿ. ಬಟ್ ಅವರು ಜಿಗ್ಜಾಗ್ ಫಾಲ್ ಮಾಡಿರಲಿಲ್ಲ. ಅವ್ರಿಗೇನಂದರೆ ಇವಾಗ ಅರ್ಜೆಂಟಾಗಿ ಬೇಕಿರೋದ್ರಿಂದ ನನಗೆ ಅದೆಲ್ಲ ಜಿಗ್ಜಾಗ್ ಮಾಡಿ ಕುಚ್ಚು ಕಟ್ಸೋಷ್ಟು ಪೇಷನ್ಸು ಕೂಡ ಇಲ್ಲ ಇವಾಗ. ನನಗೆ ಆಲ್ರೆಡಿ ತುಂಬಾ ಕೆಲಸ ಇದೆ, ನನಗೆ ಮಾಡಬೇಕಾಗಿರೋದೇ ಕೆಲಸ ಇದೆ. ಸೊ ಹಂಗಾಗಿ ಅವ್ರಿಗೆ ಹೇಳಿದೆ, ನೀವೇ ಜಿಗ್ಜಾಗ್ ಎಲ್ಲ ಮಾಡಿಸಿಟ್ಬಿಡಿ, ನಾನು ಬಂದು ಕಲೆಕ್ಟ್ ಮಾಡ್ಕೊಳ್ತೀನಿ ಮಂಡೇ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಮತ್ತೆ ಬರುವಾಗ ನನ್ನ ಮಗ ಇಲ್ಲಿಂದ ಹೋಗುವಾಗಲೇ ಹೇಳಿದ್ದ, ಮಮ್ಮಿ ಅವನೇನಂದರೆ ಚೀಟಿ ಗೆದ್ರೆ ಅಂತ ಹೇಳ್ತಾನೆ. ಸೊ ಪ್ರೈಸ್ ಬಂದಂಗೆ ಅವನಿಗೆ ಲೆಕ್ಕ, ಅಲ್ಲಿ ಚೀಟಿ ನಾವು ತೊಗೊಂಡ್ರೆ ಅಂತ. ಯಾ ಬಂದರೆ ನನಗೆ ಇದು ಟೀ ಶರ್ಟ್ ತೊಗೊಂಬ ಮಮ್ಮಿ ಅಂತ ಹೇಳಿದ.
ಬಟ್ ಸಿಕ್ಕಲಿಲ್ವಲ್ಲ ಅಂದ್ಬಿಟ್ಟು ಬರ್ತಾ ಹಾಗೆ ಅವನಿಗೆ ಒಂದು ಟೀ ಶರ್ಟ್ ಕೂಡ ತೊಗೊಂಡು ಬಂದ. ಅದು ಏನೋ ಗೊತ್ತಿಲ್ಲ, ಕರೆಕ್ಟ್ ಸೈಜ್ ತೊಗೊಂಬರ್ತಾಯಿದ್ದೆ ಯಾವಾಗಲೂ ನಾನು. ಅದಂದರೆ ಈ ಮಾಲ್ಗಳಿಗೆಲ್ಲ ಹೋದರೆ ಅವನಿಗೆ ಸ್ಮಾಲ್ ಸೈಜ್ ಕರೆಕ್ಟ್ ಫಿಟ್ ಆಗುತ್ತೆ. ಹಂಗೆ ಲೆಕ್ಕ ತೊಗೊಂಡು ನಾನು ಸ್ಮಾಲ್ ಸೈಜ್ ತೊಗೊಂಡು ಬಂದೆ, ಫುಲ್ ಟೈಟ್ ಆಗಿಬಿಟ್ಟಿದೆ ಅವನಿಗೆ ಟೀ ಶರ್ಟು. ಸೊ ನಾವು ನಿಯರೆಸ್ಟೇ ಇದೆ ನಮ್ಮ ಮನೆಗೆ, ಅದಕ್ಕೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಂದು ನಾನು ಹಂಗೂ ನಾಳೆ ಹೆಂಗೂ ಫಂಕ್ಷನ್ಗೆ ಹೋಗ್ತೀವಲ್ಲ, ಹೋಗೋ ಟೈಮಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡೆ. ಬಟ್ ನಾವು ಬೆಳಗ್ಗೆ ಬೇಗನೆ ಹೋಗ್ತೀವಿ ಸ್ವಲ್ಪ, ಅಷ್ಟೊತ್ತಿಗೆ ಅಂಗಡಿ ಓಪನ್ ಇರೋದಿಲ್ಲ. ಅವ್ನು ತೊಗೊಂಡು ಬಂದರೂ ಕೂಡ ಆ ಫಂಕ್ಷನ್ಗೆ ಹಾಕ್ಕೊಳ್ದೆ ಇರೋ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಬರ್ತೀನಿ ಅಂತ ಅವರಿಬ್ಬರು ಹೋದರು. ನಾನು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಸ್ಟಾರ್ಟಿಂಗ್ ಕೂಡ ಇಂಟ್ರೋ ಕೊಟ್ಟಿರಲಿಲ್ವಲ್ಲ, ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇವಾಗಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಹೊರಡಬೇಕು. ಬೇಗನೆ ಪೂಜೆ ಎಲ್ಲ ಮಾಡಿಬಿಟ್ಟು ಬಂದರು ಅನಿಸುತ್ತೆ ಆಲ್ರೆಡಿ. ಸೊ ಏನಪ್ಪ ಅಂತ ಹೇಳಿದ್ರೆ ರವೆ ಉಂಡೆ ಕೂಡ ಮಾಡಬೇಕು, ತಟ್ಟೆ ಸಾಮಾನಿಲ್ಲ, ಅದಕ್ಕೆ ನಾನು ರವೆ ಉಂಡೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಅದೊಂದನ್ನು ಮಾಡಬೇಕು, ಅದನ್ನು ಹಾಗೆ ಮಾಡ್ತೀನಿ. ಬ್ಲಾಗಲ್ಲಿ ಅದೇನೋ ರೆಸಿಪಿ ಎಲ್ಲ ಶೇರ್ ಮಾಡೋಲ್ಲ, ಯಾಕೆಂದರೆ ತುಂಬ ಸಲ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಮೇಘನಾಗ್ ಸ್ಯಾರಿ ಕೂಡ ತೊಗೊಂಡು ಬಂದೆ. ಬರ್ತಾ ಸ್ಯಾರಿ ಅಂದರೆ ಸ್ಯಾರಿ ಅಂಕಲಿಗೆ ಹೇಳಿದ್ದೆ ನಾನು, ಅವರು ಸ್ಟೇಟಸ್ ಹಾಕ್ತಾರಲ್ವ, ಸೊ ಅದರಲ್ಲೇ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ ಈ ಒಂದು ಸ್ಯಾರಿ ನಾನು ತೊಗೊಂಡು ಬಂದಿರೋದು ಅಂತ ಅವ್ರಿಗೆ. ಸೊ ಇದು ಬಂದುಬಿಟ್ಟು ಒಂಥರ ಸಿಲ್ಕ್ ಟೈಪ್ ಇದೆ ಸ್ಯಾರಿ, ಬಾರ್ಡರ್ ಇದೆ ಈ ಥರ ಒಂಥರ ಪಾಚಿ ಗ್ರೀನಲ್ಲಿ ಬಾರ್ಡರ್ ಇದೆ. ಸೊ ಇಲ್ಲಿ ನೋಟ್ ಇಲ್ಲಿ ಕಾಣ್ತಾ ಇರೋದು ನಿಮಗೆ ಬ್ಲ್ಯಾಕ್ ಅಂತ ಅನ್ನಿಸ್ಬೋದು ವಿಡಿಯೋದಲ್ಲಿ, ಬಟ್ ಇದು ಬಂದುಬಿಟ್ಟು ಒಂಥರ ಫುಲ್ ಬಾಟಲ್ ಗ್ರೀನ್ ಅಂತಾರಲ್ಲ ಆ ಥರ ಗ್ರೀನ್ ಇರೋವಂಥದ್ದು. ಸೊ ಈ ಒಂದು ಸ್ಯಾರಿನ ನಾನು ತೊಗೊಂಡು ಬಂದೆ. ಪ್ರೈಸ್ ಎಲ್ಲ ನಾನು ಹೇಳೋದಿಲ್ಲ. ಇದೊಂದು ಸ್ಯಾರಿ ಸಿಲ್ಕ್ ಥರ ಇರೋವಂಥದ್ದು ಸ್ಯಾರಿ. ವಿಡಿಯೋದಲ್ಲಿ ಬ್ಲ್ಯಾಕ್ ಆ ಥರನೇ ಅನಿಸ್ತದೆ, ಬಟ್ ರಿಯಲ್ ಆಗಿ ಅದು ಬಂದ್ಬಿಟ್ಟು ಒಂಥರ ಬಾಟಲ್ ಗ್ರೀನ್ ಇರೋವಂಥದ್ದು. ಇನ್ನು ಸೆರಗು ಪಾರ್ಟ್ ಬಂದರೆ ನಾನು ಪೂರ್ತಿ ಸ್ಯಾರಿ ಓಪನ್ ಮಾಡಲ್ಲ. ಸೆರಗು ಪಾರ್ಟ್ ಬಂದಾಗ ಈ ಥರ ಬರುತ್ತೆ. ಸೆರಗು ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಬ್ಲೌಸ್ ಅನಿಸುತ್ತೆ ಇದು. ಇದು ಬಂದು ಬ್ಲೌಸ್ ಒಂಥರ ಗ್ರೇಯಿಶ್ ಕಲರಲ್ಲಿ ಬ್ಲೌಸ್, ಪ್ಲೈನ್ ಬ್ಲೌಸನ್ನು ಕೊಟ್ಟಿದ್ದಾರೆ. ಸ್ಯಾರಿ ಅಂತೂ ರೆಡಿ ಟಸಲ್ಲೇ ಇದೆ, ಈ ಥರ ರೆಡಿ ಟಸಲ್ಲೇ ಇದೆ ಸ್ಯಾರಿ. ಒಂದು ಸೈಡು ಸೆರಗು ಈ ಥರ ಬರುತ್ತೆ. ಸೊ ಈ ಒಂದು ಸ್ಯಾರಿ ಏನಿದೆ ನನಗೆ ಅದು ಇಷ್ಟ ಆಯಿತು ತುಂಬ, ಅದಕ್ಕೆ ಅವಳಿಗೆ ಕೊಡೋಣ ಅಂಥೇಳಿ ತೊಗೊಂಡು ಬಂದೆ. ಸೊ ಅವಳಿಗೆ ಕೊಡೋಣ ಅಂತ ಒಂದು ತೊಗೊಂಡ, ಹಾಗೆ ನಂದು ಒಂದು ಇರಲಿ ಅಂದ್ಬಿಟ್ಟು ನಾನು ಸೇಮ್ ಪ್ಯಾಟ್ರನ್ನೇ ತೊಗೊಂಡಿದ್ದೀನಿ, ಸ್ವಲ್ಪ ಡಿಸೈನ್ ಚೇಂಜ್ ಅಷ್ಟೇ. ಸೇಮ್ ಪ್ಯಾಟ್ರನ್, ಎರಡೂ ಅಷ್ಟೇ ಸೇಮ್ ಪ್ಯಾಟ್ರನ್. ಯಾವಾಗಾದರೂ ಟ್ವಿನ್ನಿಂಗ್ ಮಾಡ್ಕೊಂಡು ಉಟ್ಕೋಬೋದು ನಾನು ಅವಳು. ಈ ತ ಈ ಥರದ್ದು ಸ್ಯಾರಿ ನಾನು ತೊಗೊಂಡಿದ್ದೀನಿ, ಸೇಮ್ ಸ್ಯಾರಿ.
ಒಟ್ಟಿಗೆ ಯಾವಾಗಾದ್ರು ಕ್ಲೀನಿಂಗ್ ಮಾಡ್ಕೊಂಡು ಉಟ್ಕೊಳ್ಬೋದು ಆ ಥರ. ತೊಗೊಂಬಂದಪ್ಪ ಎಕ್ಸ್ಚೇಂಜ್ ಮಾಡಿ. ಅದೇ ತಂದ ಬೇರೆ ತೊಗೊಂಡ. ನಂಗೆ ಗೊತ್ತು ಕಣೋ ನೀನು ಅಲ್ಲಿ ಹೋದ್ರೆ ಚೇಂಜ್ ಆಗುತ್ತೆ ನಿನ್ನ ಮನಸ್ಸು ಅಂತ. ನಾನು ತಂದಿದ್ದು ಯಾವುದು, ನೀನು ತೊಗೊಂಡಿದ್ದು ಯಾವುದು ಅಂದ್ಕೊಂಡೆ ನಾನು, ಇದೇ ತಗೋತೀಯ ಅಂತ.
ನೋಡಿದ ತಕ್ಷಣ ನಂಗೆ ಇದು ಬೇಕು.
ನನ್ನ ಮಗ ಇದನ್ನು ತೊಗೊಂಬಂದ, ಎಕ್ಸ್ಚೇಂಜ್ ಮಾಡ್ಕೊಂಡು. ನಾನು ಒಂಥರ ಪಿಂಕ್ ತೊಗೊಂಬಂದಿದ್ದೆ, ಇವನು ಹೋಗ್ಬಿಟ್ಟು ಬ್ಲೂ ತಂದಿದ್ದ. ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಏನಿದೆ next two step ahead of milestone. So ಈ ಒಂದು ಟಿ ಶರ್ಟ್ನ ಅವನು ತೊಗೊಂಡಿದ್ದಾನೆ ನಾಳೆ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋಕ್ಕೆ ನನ್ನ ಮಗನಿಗೆ. ಸೊ ಇದೊಂದು ಸಾರಿ ನಾನು ತೊಗೊಂಡೆ, ಇನ್ಸ್ಟಾಲ್ಗಲ್ವಾ, ಸೊ ನಿಧಾನಕ್ಕೆ ಕಟ್ಕೊಂಡು ಹೋಗೋಣ ಅಂತೇಳಿ. ಇದು ಬಂದ್ಬಿಟ್ಟು ಸೆರಗು ಈ ಥರ ಬಂದಿದೆ. ಒಂದು ಸೆಕೆಂಡ್ ಇರು ಪಾಪ, ಇನ್ಸ್ಟಾಲ್ ಅಲ್ವಾ ಕಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ. ಅದಕ್ಕೆ ಅಮ್ಮ ಬೈಕೋತವ್ರೆ ನನ್ನ ಗಂಡ. ಆಮೇಲೆ ಬಳೆ ತೊಗೊಂಡೆ ಕೊಡೋದಕ್ಕೆ, ಕುಚ್ಚು ಥ್ರೆಡ್ಸ್, ಕುಚ್ಚು ಬೀಡ್ಸ್ ತೊಗೊಂಡ್ಬಂದೆ ಅಷ್ಟೇ. ಇದಿಷ್ಟು ತೊಗೊಂಡು ಬಂದೆ. ಹೂವು ತೊಗೊಂಡಿದ್ದೀನಿ, ಕಟ್ಟಬೇಕು ಮಲ್ಲಿಗೆ ಹೂವು. ಇನ್ನೂ ತುಂಬ ಕೆಲಸ ಇದೆ. ಇವಾಗಲೇ ಎಲ್ಲ ನೈಟೇ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಬಿಗ್ ಬಾಸ್ ಬರ್ತಾಯಿದೆ, ಸೊ ಅದಕ್ಕೆ ಹಸ್ಬೆಂಡು ಮ್ಯೂಟ್ ಮಾಡಿಬಿಟ್ಟಿದ್ದೀನಲ್ಲ, ಆನ್ ಮಾಡು ಅಂತೇಳಿ ಹೇಳ್ತಾ ಇದ್ದಾರೆ. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡೋದಕ್ಕೆ ನನ್ನ ಮಗ ಹೆಲ್ಪ್ ಮಾಡಿಕೊಟ್ಟ. ನಾನು ಫಸ್ಟಿಗೆ ರವೆ ಉಂಡೆ ಮಾಡಿಬಿಡೋಣ, ಮತ್ತು ಇನ್ನೂ ಒಂದು ಕುಚ್ಚು ಬೇರೆ ಅರ್ಧ ಕಟ್ ಅಂದರೆ ಮುಕ್ಕಾಲು ಭಾಗ ಕಟ್ಟಿಟ್ಟಿದ್ದೆ. ಸೊ ಅದನ್ನು ಕೂಡ ಫಿನಿಷ್ ಮಾಡಿಬಿಡೋಣ ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ನ. ಸೊ ಫಸ್ಟಿಗೆ ರವೆ ಉಂಡೆ ಮಾಡಿ ಎತ್ತಿಟ್ಬಿಡೋಣ ಅಂಥೇಳ್ಬಿಟ್ಟು ಮಾಡಿದೆ. ಸ್ವಲ್ಪನೇ ಮಾಡಿದೆ, ಜಾಸ್ತಿ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಯಾಕೆಂದರೆ ಈ ಟೂ ಕೆ ಜಿ ಎಲ್ಲ ಹಾಕಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಪಾತ್ರೆಗಳು ಬೇಕಾಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ನಾನು ಯಾವುದೂ ಆ ಥರ ದೊಡ್ಡ ಪಾತ್ರೆಗಳನ್ನ ಇಟ್ಕೊಂಡಿಲ್ಲ. ನಾನು ಇಟ್ಕೊಂಡಿರೋ ಪಾತ್ರೆಯಲ್ಲಿ ಒಂದು ಕೆ ಜಿ ಆಗುವಷ್ಟಷ್ಟು ರವೆ ಮಾಡ್ಬೋದು. ಸೊ ಅದಷ್ಟಕ್ಕೆ ನಾನು ಮಾಡಿಬಿಟ್ಟು ಮಿಕ್ಕಿದೆಲ್ಲ ಕೆಲಸ ಮುಗಿಸಿ, ಆಮೇಲೆ ಕುಚ್ಚು ಕೂಡ ಇತ್ತಲ್ವ, ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿದೆ. ಇದು ಒಂದು ಏನಿದೆ, ಅವರು ಕುಚ್ಚು ಬೇಡ, ಈ ಥರ ಬೀಡ್ಸ್ ಹಾಕೊಡಿ ಅಂತ ಹೇಳಿದರು. ಸೊ ಆ ಒಂದು ಸೀರೆನ ಫಿನಿಷ್ ಮಾಡಿಬಿಟ್ಟು ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ಒನ್ ತರ್ಟಿನೇ ಆಗಿಬಿಟ್ಟಿತ್ತು. ಇದೇನಂತ ಹೇಳಿದ್ರೆ ಇದು ಲಾಸ್ಟ್ ಇನ್ನೇನು ಫಿನಿಷ್ ಆಗುತ್ತೆ ಅನ್ನೋವಾಗ ಬಿಟ್ಬಿಟ್ಟು ಹಾಗೆ ಮಲ್ಕೊಳ್ಳೋದು ಕಷ್ಟನೇ. ಏಕೆಂದರೆ ಇನ್ನು ನೆಕ್ಸ್ಟ್ ಡೇ ಫಂಕ್ಷನ್ಗೆ ಹೋಗ್ಬಿಟ್ರೆ ನಾವು ಬರೋದು ಇನ್ನು ಸಂಜೆ ಆಗುತ್ತೆ, ಅಲ್ಲಿವರೆಗೂ ಅದು ಹೊರಗಡೆನೇ ಇರುತ್ತಲ್ವ ಸ್ಯಾರಿ. ಸೊ ಹಂಗಾಗಿ ಫಿನಿಷ್ ಮಾಡಿಬಿಟ್ರೆ ಅಟ್ಲೀಸ್ಟ್ ಎತ್ತಿಟ್ಬಿಡ್ಬೋದು ಒಳಗಡೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸ್ಯಾರಿ ಏನಿದೆ ಅದನ್ನು ಫಿನಿಷ್ ಮಾಡಿದೆ. ಇದು ಬಂದ್ಬಿಟ್ಟು ಪೀಚ್ ಕಲರ್ಗೆ ಒಂಥರ ಏನು ಹೇಳ್ತಾರೆ ಈ ಕಾಂಬಿನೇಷನ್ ನೆನಪಾಗ್ತಲ್ಲ ನನಗೆ. ಸೊ ಒಂಥರ ಪರ್ಪಲ್ ಕಾಂಬಿನೇಷನ್ ಇರೋವಂಥದ್ದು, ಚೆನ್ನಾಗಿದೆ ಸೀರೆ. ಸೊ ಆ ಸ್ಯಾರಿಗೆ ಈ ರೀತಿ ಡಿಸೈನ್ ಹೇಳಿದರು. ಫುಲ್ಲು ಬ್ರೊಕೇಟ್ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಡಿಸೈನ್ನ ನಾನು ಹಾಕಿದ್ದೀನಿ. ಹೇಗೆ ಬಂದಿದೆ ಡಿಸೈನ್ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿನನೇ ಎಲ್ಲ ಕೆಲಸ ಮುಗಿಸಿದ್ವಲ್ವ, ಸೊ ನೆಕ್ಸ್ಟ್ ಡೇ ಏನು ಕೆಲಸ ಇರಲಿಲ್ಲ, ಜಸ್ಟ್ ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲಿ ಬಿಡೋದಷ್ಟೇ ಇತ್ತು. ಬಟ್ ನನ್ನ ಮಗ ಏನಂದರೆ, ನಾನು ಅದನ್ನೆಲ್ಲ ಮಾಡ್ಕೊಂಡು ನಿಂತ್ಕೊಂಡು, ಮತ್ತು ಒಂದೆರಡು ಪಾತ್ರೆ ಕೂಡ ಇತ್ತು. ಹಿಂದಿನ ದಿನ ಏನು ರವೆ ಉಂಡೆ ಎಲ್ಲ ಮಾಡಿದ್ದೆ, ಅದು ಕೂಡ ಇತ್ತು ಪಾತ್ರೆ ಎಲ್ಲ. ಸೊ ಆ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದು ಬಂದ, ಮಮ್ಮಿ ಸ್ನಾನಕ್ಕೆ ಹೋಗಿಲ್ವಾ ಇನ್ನು ಅಂತ. ಅವನಿಗೇನಾದರೂ ಈ ಥರ ಫ್ಯಾಮಿಲಿ ಫಂಕ್ಷನ್ ಅಂತಂದರೆ ಫಸ್ಟು ತುದಿಗಾಲಲ್ಲಿ ನಿಂತ್ಕೊಂಡಿರ್ತಾನೆ. ಸೊ ಬೇರೆ ಟೈಮಲ್ಲಿ ಫಾಸ್ಟಾಗಿ ಆ ಥರ ಎದ್ದು ಎಲ್ಲ ರಿಯಾಕ್ಟ್ ಮಾಡ್ತಾನೋ ಇಲ್ವೋ, ಬಟ್ ಈ ಥರ ಫ್ಯಾಮಿಲಿ ಫಂಕ್ಷನ್ ಅಂತ ಬಂದರೆ ನನಗಂತೂ ಅತ್ತೆನೇ ಆಗ್ಬಿಡ್ತಾನೆ ಅಂತ, ಅತ್ತೆ ಮಾವನೇ ಆಗ್ಬಿಡ್ತಾನೆ ಅಂತ ಹೇಳ್ಬೋದು. ಇನ್ನೂ ರೆಡಿ ಆಗಿಲ್ವಾ, ಬೇಗ ರೆಡಿಯಾಗು, ಬೇಗ ರೆಡಿಯಾಗು, ಬೇಗ ಮಾಡು, ಆ ಥರ ಹೇಳ್ತಾನೇ ಇರ್ತಾನೆ. ಸೊ ಆಮೇಲೆ ಬಂದು ಎದ್ದು ಬಂದವನೇ ಕೇಳ್ದ, ಮಮ್ಮಿ ಇನ್ನೇನು ಕೆಲಸ ಇದೆ ಅಂಥೇಳಿ. ಇನ್ನು ಬಾಗಿಲಿಗೆ ಒಂದು ನೀರು ಹಾಕ್ಬೇಕಪ್ಪ, ರಂಗೋಲಿ ಬಿಡಬೇಕು, ಪಾತ್ರೆ ತೊಳೆದ್ಬಿಟ್ಟು ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಂದರೆ ಸಂಡೇ ಟೈಮ್ ಯೂಶ್ವಲಿ ಬೇರೆ ಎಲ್ಲ ದಿನ ತುಂಬ ಕೆಲಸ, ಅಂದರೆ ಸ್ಕೂಲ್ಗಳಿಗೆ ಬಾಕ್ಸ್ ಕಟ್ಟೋದಿರ್ಬೋದು, ಅದು ಇದು ಕೆಲಸಗಳು ಇದ್ದೇ ಇರುತ್ತೆ. ಬಟ್ ಸಂಡೇ ಒನ್ ಟೈಮ್ ಎದ್ದಿದ ತಕ್ಷಣ <laughs> ಸ್ವಲ್ಪ ಬಿಸಿನೀರು ಕುಡಿದು ಅದಾದಮೇಲೆ ಕಾಫಿ ಕುಡಿದು ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ತೀನಲ್ವ. ಸೊ ಹಾಗೆ ಇವತ್ತು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡವಳು ಹಾಲು ಕಾಯೋದಕ್ಕಿಟ್ಟು ಹಾಗೆ ಪಾತ್ರೆ ತೊಳಿತಾ ಇದ್ನ. ಅವ್ನು ನಂಗೆ ಕೇಳಿದಾಗ, ಸರಿ ಬಿಡು ನೀನು ಅಲ್ಲಿ ಹೋದರೆ ಇನ್ನೂ ಲೇಟ್ ಆಗಿಬಿಡುತ್ತೆ, ನಾನು ನಾನೇ ಹಾಕಿ ಬಂದ್ಬಿಡ್ತೀನಿ ಅಂತ ಅಂದ. ಸೊ ಚೆನ್ನಾಗಿ ಹಾಕ್ತಾನೆ ಅವ್ನು ಯಾವಾಗ್ಲೂ, ಬಟ್ ಅರ್ಜೆಂಟ್ ಇದ್ದಿದ್ದರಿಂದ ಹೆಂಗೆ ಹಾಕಿದ್ದೆ ರಂಗೋಲಿ ಅಂದರೆ ನಾನು ನೋಡೋಕ್ಕೆ ಹೋಗಿಲ್ಲ. ನಾರ್ಮಲಾಗಿ ಹಾಕ್ತಾನೆ ಅಂದ್ಕೊಂಡಿದ್ರೆ ನೀಟಾಗೆ ಹಾಕಿರಲಿಲ್ಲ, ಹೆಂಗೆ ಬೇಕು ಹಂಗೆ ಹಾಕ್ಬಿಟ್ಟಿದ್ದ. ಆಮೇಲೆ ಎಲ್ಲ ರೆಡಿಯಾಗಿ ಕೆಳಗಡೆ ಹೋದಾಗ ನೋಡಿದೆ ನಾನು ಹೆಂಗೆ ಹಾಕಿದ್ದಾನೆ ರಂಗೋಲಿ ಅಂತ. ಸೊ ಎಲ್ಲರೂ ಹೋಗ್ಬೇಕಾದ್ರೆ ಈ ಥರ ಕಿತಾಪತಿ ಏನಾದರೂ ಮಾಡ್ತಾ ಇರ್ತಾನೆ ನನ್ನ ಮಗ. ಅದಾದಮೇಲೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದು ಫ್ರೆಶ್ ಅಪ್ ಆಗಿ ಫಸ್ಟೇ ರೆಡಿ ಆಗಿಬಿಡೋಣ, ರೆಡಿ ಆಗಿಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಏನೂ ಇಲ್ಲ, ನಾರ್ಮಲ್ ಮೇಕಪ್ಪೇ. ನಾನು ಯೂಶ್ವಲಾಗಿ ಏನು ಕ್ರೀಮ್ ಹಚ್ಕೊಳ್ತೀನಿ ಮುಖಕ್ಕೆ ಅದಷ್ಟೇ ಹಚ್ಕೊಂಡು ಒಂದಷ್ಟು ಫೌಂಡೇಶನ್ನ ಮಾತ್ರ ಎಕ್ಸ್ಟ್ರಾ ಹಾಕ್ಕೊಂಡೆ ಅಷ್ಟೇ ಫೌಂಡೇಶನ್ನು. ಸೊ ನಾನು ಕಬೋರ್ಡಲ್ಲಿ ಅದೇ ರೀತಿ ಇಟ್ಕೊಂಡ್ಬಿಟ್ಟಿರ್ತೀನಿ ಕ್ರೀಮು, ಏಕೆಂದರೆ ಒಳಗಡೆ ಡ್ರಾ ಅಲ್ಲಿ ಹಾಕಿದ್ರೆ ಎಲ್ಲ ಮಿಕ್ಸ್ ಮಾಡಿ ಅಲ್ಲಿ ಇಲ್ಲಿ ಎಲ್ಲ ಇದು ಮಾಡಿಬಿಟ್ಟಿರ್ತಾರೆ. ಸೊ ಹಾಗಾಗಿ ನಾನು ನಂದು ಏನು ರೆಗ್ಯುಲರ್ ಏನು ಟೋನರು ಮತ್ತು ಸೀರಮ್ ಮತ್ತು ಫೇಸ್ ಕ್ರೀಮ್ ಅದೇನಿದೆ ಅದನ್ನು ನಾನು ಹಾಗೆ ಕಬೋರ್ಡಲ್ಲೇ ಇಟ್ಕೊಂಡಿರ್ತೀನಿ. ಸೊ ಹಾಗೆ ಎತ್ಕೊಳ್ಳೋದು ಇದು ಮಾಡೋದು. ಇನ್ನು ಫೌಂಡೇಶನ್ ಅಂತ ಬಂದರೆ ಡ್ರಾಯರಲ್ಲಿರುತ್ತೆ, ಯಾಕೆಂದರೆ ಅದನ್ನು ಏನು ರೆಗ್ಯುಲರಾಗಿ ನಾನು ಯೂಸ್ ಮಾಡಲ್ವಲ್ಲ. ಸೊ ಹಾಗಾಗಿ ಫೌಂಡೇಶನ್ ಲಿಪ್ಸ್ಟಿಕ್ ಒಂದು ಡ್ರಾಯರಲ್ಲಿರುತ್ತೆ. ತೊಗೊಂಡು ರೆಡಿಯಾಗಿ ದೇವ್ರ ದೀಪ ಹಚ್ಬಿಡೋಣ ಫಸ್ಟು, ದೇವರಿಗೆಲ್ಲ ರೆಡಿ ಮಾಡಿ ಅಂಥೇಳಿ ಅಂದ್ಕೊಂಡೆ. ಹಿಂದಿನ ದಿನವೇ ನಾನು ಸ್ಯಾಟರ್ಡೇನೇ ದೇವರೆಲ್ಲ ತೊಳೆದು ಪೂಜೆ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ಬಟ್ ನನಗಿದ್ದಿದ್ದ ಕೆಲಸಕ್ಕೆ ಮತ್ತು ಹೊರಗಡೆ ಓಡಾಡೋದು ಅದೆಲ್ಲ ಇದಕ್ಕೆ ಒಂಥರ ಟಯರ್ಡ್ನೆಸ್ ಆಗಿ ನನಗೆ ಮಾಡೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ಕಡೆ ಕಾರ್ತಿಕ್ ಸೋಮವಾರ ಇತ್ತಲ್ವ, ಸೊ ಅವತ್ತೇ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಸುಮ್ಮನೆ ಜಸ್ಟ್ ಹಾಗೆ ದೀಪ ಹಚ್ಬಿಡೋಣ ಅಂದ್ಕೊಂಡು ಸುಮ್ಮನೆ ಆದೆ. ಬಟ್ ಹಿಂದಿನ ದಿನ ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ದಕ್ಕೋ ಏನೋ ಸಖತ್ತು ಹೆಡ್ಡೇಕು ನನಗೆ. ಬೆಳಗ್ಗೆ ಕಣ್ಣು ಬಿಡ್ತಿದ್ದಂಗೆ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡ್ತು. ಸೊ ಇದೇನಪ್ಪ, ಯಾವ್ದಾದ್ರು ಮಾ ಫ್ಯಾಮಿಲಿ ಫಂಕ್ಷನ್ ಇದ್ದಾಗ ಅಥವಾ ಈ ಥರ ಇದ್ದಾಗ ಹಿಂಗಾಗ್ಬಿಟ್ರೆ ಸಖತ್ತು ಬೇಜಾರಾಗ್ಬಿಡುತ್ತೆ. ಸೊ ಯಾಕೆ ರೀಸನ್ ಅಂದರೆ, ರೀಸನ್ ನಾನು ಅದೇ ಅಂದ್ಕೊಂಡಿದ್ದು, ಹಿಂದಿನ ದಿನ ಲೇಟಾಗಿ ಮಲ್ಕೊಂಡಾಗ ಒಂದು ಟೂ ತರ್ಟಿ ಆಗಿತ್ತು ನಾನು ಮಲಗೋ ಅಷ್ಟರಲ್ಲಿ. ಸೊ ಆ ಒಂದು ರೀಸನ್ಗೇನೋ ನನಗೆ ಹೆಡ್ಡೇಕ್ ಬಂದಿದೆ ಅಂಥೇಳಿ ಅಂದ್ಕೊಂಡು ಬೆಳಿಗ್ಗೆನೇ ಎದ್ದೋಳೆ ನಾನು ಕಾಫಿ ಜೊತೆನೇ ಬನ್ ತರಿಸಿದ್ದೆ. ಸೊ ಬನ್ ಕೂಡ ತಿಂದ್ಬಿಟ್ಟು ಒಂದು ಟ್ಯಾಬ್ಲೆಟ್ ಹಾಕ್ಕೊಂಬಿಟ್ಟೆ. ಇಲ್ಲ ಅಂತಂದರೆ ಅದು ಇಡೀ ದಿನ ಕ್ಯಾರಿ ಆಗ್ತಾ ಇರುತ್ತೆ ನನಗೆ ಹೆಡ್ಡೇಕು. ಮತ್ತು ಈ ನಡುವೆ ಸ್ವಲ್ಪ ವೆದರ್ ಕೂಡ ಅದೇ ರೀತಿ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ಥಂಡಿ ಹಿಮ ಆ ಥರ ಇದ್ದಾಗಲೂ ಕೂಡ ನನಗೆ ಸಮ್ಟೈಮ್ಸ್ ಹೆಡ್ಡೇಕ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇರ್ಬೋದೇನೋ ಅಂತೇಳಿ ಅಂದ್ಕೊಂಡು ಸಿಂಪಲಾಗೆ ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸಿಂಪಲ್ ಸ್ಯಾರಿನೇ ತೊಗೊಂಡೆ. ಮತ್ತು ಜ್ಯುವೆಲರಿ ಕೂಡ ಆರ್ಟಿಫಿಷಿಯಲ್ ಜ್ಯುವೆಲರಿನೇ ಹಾಕ್ಕೊಂಡೆ ನಾನು. ಸೊ ಲಾಸ್ಟ್ ಟೈಮ್ ಒಂದು ಎಂಗೇಜ್ಮೆಂಟಿಗೆ ಒಂದು ಲುಕ್ಕನ್ನ ಹಾಕ್ಕೊಂಡು ಹೋಗಿದ್ದೆ, ಅದನ್ನೇ ಹಾಕ್ಕೊಳ್ಳೋಣ, ವೇರ್ ಮಾಡೋಣ, ಅದಕ್ಕೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಆಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ಅಂಥೇಳಿ ಹೋಗಿದ್ದು. ಇನ್ನು ಸ್ಯಾರಿ ಹಾಕ್ಕೊಂಡಿರಲಿಲ್ಲ, ಯಾಕೆಂದರೆ ಪೂಜೆ ಮಾಡುವಾಗ ಜಾಸ್ತಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿರುತ್ತೆ, ಆಯಿಲ್ ಬಿದ್ದುಬಿಡುತ್ತೆ, ಇಲ್ಲ ಏನೋ ಒಂದು ಕರೆ ಆಗಿಬಿಡತ್ತೆ. ಸೊ ಹಂಗಾಗಿ ಫಸ್ಟಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಸ್ಯಾರಿನ ವೇರ್ ಮಾಡೋಣ ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಅದೇನೋ ಒಂಥರ ನನಗೆ ಸ್ಯಾರಿ ಹಾಕ್ಕೊಂಡು ಮಾಡೋಕ್ಕೆ ಕಂಫರ್ಟಬಲ್ ಇರೋಲ್ಲ, ಮತ್ತು ಒಂದು ಏನು ಹೇಳ್ತಾರೆ ಕಾನ್ಸಂಟ್ರೇಷನ್ನು ಇರೋಲ್ಲ, ಅದ್ರ ಮೇಲೆ ಫೋಕಸ್ ಜಾಸ್ತಿ ಇರುತ್ತೆ, ದೇವ್ರ ಮೇಲೆ ಕಮ್ಮಿ ಆಗಿಬಿಡುತ್ತೆ ಅನ್ನೋ ಭಯ ನನಗೆ. ಹಂಗಾಗಿ ನಾನು ನಾರ್ಮಲ್ ಡ್ರೆಸ್ಸಲ್ಲಿ ಕೂಲಾಗಿರಬೇಕು, ನನಗೆ ಏನಾದರೂ ಏನೂ ಚಿಂತೆ ಇಲ್ಲ ಅನ್ನೋ ಥರ ಇರಬೇಕು, ಆ ಥರ ನಾನು ಪೂಜೆ ಮಾಡೋದು. ಸಮ್ಟೈಮ್ಸ್ ಏನಂದರೆ ಈ ಥರ ಪೂಜೆ ಮಾಡಬೇಕು ಅಂತಲೇ ನಾನು ಸ್ಯಾರಿ ಹಾಕ್ಕೊಂಡಿರ್ತೀನಲ್ಲ, ಆವಾಗ ಯೂಶ್ವಲಿ ನಾನು ಡಾರ್ಕ್ ಕಲರ್ ಸೀರೆಗಳನ್ನ ಹಾಕ್ಕೊಳ್ತೀನಿ. ಯಾಕೆಂದರೆ ಅದೇನೇ ಒಂದು ಕರೆ ಆದರೂ ಕೂಡ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ. ನಾನು ಅವತ್ತು ಉಟ್ಕೊಳ್ಳೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದು ಬಂದು light colour sari. Light colour sari ಹಾಕ್ಕೊಂಡಾಗ ಅದು ಬೇಡ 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 ಅಂತಾದರೂ ಕರೆ ಆಗ್ತಾನೆ ಇರುತ್ತೆ. ಹಂಗಾಗಿ ಸೊ ಫೈನಲಾಗಿ ಈ ರೀತಿ ಮೇಕಪ್ ಮಾಡ್ಕೊಂಡು ರೆಡಿ ಆದೆ. ರೆಡಿ ಆಗಿಬಿಟ್ಟು ದೇವ್ರ ದೀಪ ಹಚ್ಬಿಡೋಣ ಅಂಥೇಳಿ ಹೋಗಿ ದೇವ್ರಿಗೆಲ್ಲ ರೆಡಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ನಾನು ಮಾಡಿ ದೇವರಿಗೆಲ್ಲ ಹೂವು ಮುಡಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಡೋ ಅಷ್ಟರಲ್ಲಿ ನನ್ನ ಮಗ ಸ್ನಾನಕ್ಕೆ ಹೋಗಿದ್ದು, ಅವ್ನು ಬಂದ ಆಚೆ ಬಂದವನು ಅದೇನು ಮಗೇನೋ ಏನೋ ಗೊತ್ತಿಲ್ಲ, ಮಮ್ಮಿ ನಾನು ದೀಪ ಹಚ್ಬಿಡ್ತೀನಿ ನೀನು ಹೋಗಿ ಸ್ಯಾರಿ ಹಾಕ್ಕೊಂಬಿಡು ಅಂತೇಳಿ.
ಅವ್ನಿಗೇನಂದರೆ ಬೇಗ ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾವು ಫಂಕ್ಷನ್ಗೆ ಹೋಗಬೇಕು. ಆ ಥರ ಬೇರೆ ದಿನಗಳಲ್ಲಿ ನಾವೇ ಹೇಳಬೇಕು ಅವನಿಗೆ, ಹೋಗಪ್ಪ ದೀಪ ಹಚ್ಚು ಅಂದರೆ ಅದು ಒಂದು ಐದು ನಿಮಿಷ ಹತ್ತು ನಿಮಿಷ ಅಂದ್ಕೊಂಡು ಹೋಗಿ ದೀಪ ಹಚ್ತಾನೆ. ಆವತ್ತು ಅವನೇ ಇನಿಷಿಯೇಟ್ ತೊಗೊಂಡು, ಮಮ್ಮಿ ನಾನು ದೀಪ ಹಚ್ತೀನಿ, ನೀನೋಗಿ ರೆಡಿ ಆಗಿಬಿಡು ಆ ಥರ ಅಂದ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಆದಮೇಲೆ ಸ್ಯಾರಿ ಹಾಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದೆ. ಬಟ್ ಇವಾಗ ಫುಲ್ಲು ಇಲ್ಲಿಂದ ಎತ್ಕೊಳೋದು ಸ್ವಲ್ಪ ಜಾಸ್ತಿನೇ ಇದೆ. ಬ್ಯಾಕ್ ಡ್ರಾಪಿಗೆ ಇಲ್ಲಿಂದನೇ ನಾನು ಏನು ಸ್ಟ್ಯಾಂಡ್ ಮಾಡಿದ್ನಲ್ವೋ ಅದನ್ನೆಲ್ಲ ತೊಗೊಂಡು ಬರ್ತೀನಿ ಅಂತ ಹೇಳಿದೆ. ಸೊ ಅದನ್ನು ಬೇರೆ ತೊಗೊಂಡಿದ್ದೀನಿ. ಜೊತೆಗೆ ತಟ್ಟೆ ಸಹ ತಟ್ಟೆ ಇದಕ್ಕೆ ಅಂತೇಳಿ ರವೆ ಉಂಡೆ ಮಾಡಿದ್ದೆ, ಅದೊಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆ ಬ್ಲಾ ಬ್ಯಾಕ್ ಡ್ರಾಪ್ದು ಕ್ಲಾತು ಮತ್ತು ನನ್ನ ಸ್ಯಾರಿ, ಒಂದು ಜೊತೆ ಡ್ರೆಸ್ ಎಕ್ಸ್ಟ್ರಾ ಹಾಕ್ಕೊಳ್ತಾ ಇದ್ದೆ, ಅದ್ರ ಬದಲು ಇವಾಗ ಸ್ಯಾರಿ ಇಟ್ಕೊಂಡಿದ್ದೀನಿ. ಇವಾಗ ಬೇಗನೆ ಹೊರಟಿರೋದ್ರಿಂದ ಟೈಮು ಆಲ್ರೆಡಿ ಇವಾಗ ಒಂಬತ್ತು ಗಂಟೆ ಆಗಿದೆ. ಬೇಗ ಹೊರಟಿರೋದ್ರಿಂದ ಫಂಕ್ಷನ್ ಇನ್ನೂ ಹನ್ನೊಂದುವರೆ ಹಿಂಗಿರುತ್ತೆ. ಅಷ್ಟರಲ್ಲಿ ಹೋಗಿ ಇವಾಗ ಬ್ಯಾಕ್ ಡ್ರಾಪ್ ಎಲ್ಲ ಅಲ್ಲಿ ರೆಡಿ ಮಾಡಬೇಕಲ್ವ, ಅದೆಲ್ಲ ರೆಡಿ ಮಾಡಿಬಿಟ್ಟು ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ನನ್ನ ಮಗ ಅಲ್ಲಿ ಇದನ್ನು ಏನು ಪೈಪ್ ಇದಲ್ವ ಅದಕ್ಕೆ ಕವರ್ ಆಗ್ತಾ ಇದ್ದಾನೆ, ಅಂದರೆ ಕವರ್ ಸುತ್ತಾ ಇದ್ದಾನೆ ಟೇಪು, ಎತ್ಕೊಂಡು ಹೋಗೋಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ರೆಡಿ ಮಾಡಿಕೊಂಡು ಹೊರಟಿದ್ದೀವಿ. ಸೊ ಈ ಬ್ಯಾಗಲ್ಲಿ ನನ್ನ ಸ್ಯಾರಿ, ಅವಳಿಗೆ ಕೊಡೋ ಸ್ಯಾರಿ ಎಲ್ಲ ಇದೆ. ಇದರಲ್ಲಿ ಬ್ಯಾಕ್ ಡ್ರಾಪ್ದು ಕ್ಲಾತು ಮತ್ತು ಒಂದಷ್ಟು ಏನಿದೆ ಅಲ್ಲ ಈ ಸ್ಟ್ಯಾಂಡ್ದು, ಅದೆಲ್ಲ ಬ್ಯಾಲೆನ್ಸ್ ಪೀಸ್ಗಳಿದೆ, ಅದನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಇದೆರಡು ಬ್ಯಾಗ್ ಇದೆ, ಅದು ಒಂದಿದೆ, ಇವರೊಬ್ರಿದ್ದಾರೆ ಇವರೊಬ್ರಿದ್ದಾರೆ, ಜೊತೆಗೆ ನಾನೊಬ್ಳಿದ್ದೀನಿ. ಗಾಡಿ ಪಾಪ ಎಷ್ಟು ಭಾರ ಅಂತ ತಡೆಯುತ್ತೆ. ಇನ್ನು ಸೀರೆ ಹಾಕೊಂಬಿಟ್ರೆ ಒಂದು ಸೈಡ್ ಕೂತ್ಕೋಬೇಕು ನಾನು, ಆವಾಗ ಇನ್ನೂ ಒಂಥರ ಹಿಂಸೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಡ್ರೆಸ್ಸೇ ಹಾಕೊಂಬಿಡೋಣ, ಅಲ್ಲೋಗಿ ಸ್ಯಾರಿ ವೇರ್ ಮಾಡೋಣ ಅಂಥೇಳಿ ಹೊರಟಿದ್ದೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟು ಇನ್ನು ಸೀಮಂತದ್ದು ಗೊತ್ತಿಲ್ಲ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾವ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.